Hello my dear friends, ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to Middle Class Family Vlogs. Almost ಒಂದು 5-6 ಡೇಸ್ ಆಯಿತು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಏನು ರೀಸನ್ನು ಅಂತ. ನನಗೆ ನೀವು ಆಲ್ರೆಡಿ ನಾನು ಸುಮಾರು ವೀಡಿಯೋದಲ್ಲಿ ಹೇಳಿದ್ದೀನಿ, ವರ್ಷದ ಪೂರ್ತಿ ಏನೇ ಓದಿಸಿದ್ರು ಕೂಡ ಎಕ್ಸಾಮ್ ಟೈಮಲ್ಲಿ ನಾವು ಹೇಗೆ ಓದಿಸ್ತೀವಿ, ಅವ್ರಿಗೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ತೀವಿ ಅನ್ನೋದು ತುಂಬಾ ಮ್ಯಾಟ್ರಾಗುತ್ತೆ. ನೀವು ನಂಬಲ್ಲ, ನಾನೊಂದು 3 ದಿನ ನಿದ್ದೆನೇ ಮಾಡಿಲ್ಲ. 1 ಅವರ್ 2 ಅವರ್ ನಿದ್ದೆ ಮಾಡ್ತಿದ್ದೆ, ಬರೀ ಅದೇ ಇದಾಗ್ತಿತ್ತು. ನನಗೂ ಅಷ್ಟೇ, ನನ್ನ ಮಕ್ಳಿಗಾನ ನನ್ನ ಸ್ಟೂಡೆಂಟ್ಸ್ಗಾನ ಯಾರಿಗಾನ ಆಗಲಿ ಎಕ್ಸಾಮ್ಸು ಅಂದರೆ ನಾನು ಏನು ಥಿಂಕ್ ಮಾಡ್ತಿದ್ದೆ ಅಂದರೆ ಅದು ಒಂಥರ ಟೆನ್ಷನ್ ಅಲ್ಲ, ಆ್ಯಂಗ್ಸೈಟಿ ಅಲ್ಲ, ಇನ್ನೂ ಹೇಗೆ ಅವ್ರಿಗೆ ಓದಿಸ್ಬೋದು, ಹಿಂಗೆ ಇನ್ನೂ ಹೇಗೆ ಮಾರ್ಕ್ಸ್ ತೆಗಿಸ್ಬೋದು, ಇದೇ ತಲೇಲಿ ಓಡ್ತಾನೆ ಇತ್ತು. ಅದು ನಿದ್ದೆ ಬರ್ತಾಯಿತ್ತು. ಒಂದು ಸತಿ ನನ್ನ ಚಿಕ್ಕ ಮಗಳೇನಾದರೂ ಅದಕ್ಕೆ ಇದಕ್ಕೆ ಏನಾದರೂ ಡಿಸ್ಟರ್ಬ್ ಮಾಡಿಬಿಟ್ಟು ಎಬ್ಬಿಸ್ಬಿಟ್ರೆ ಅಂತೂ ಅದೇ ಯೋಚನೆ ಬರ್ತಾಯಿತ್ತು, ನಿದ್ದೆ ಸರಿಗೆ ಆಗ್ತಿರ್ಲಿಲ್ಲ. ಮತ್ತು ವೀಡಿಯೋ ಮಾಡಬೇಕು ಅಂದರೆ ಒಂದು ಕಾಮ್ ಮೈಂಡ್ ಇರಬೇಕು. ನನಗೆ ನಿಜ ಹೇಳಬೇಕು ಅಂದರೆ ಈ 5 ಡೇಸ್ ನನಗೆ ಇರಲಿಲ್ಲ ಆ್ಯಕ್ಚುಲಿ. ಅಂದರೆ ಎಷ್ಟೇ ಕಾಮಾಗಿದ್ದರೂ ಕೂಡ ಫಿಸಿಕಲಿ ನಾನು ಸರಿಯಾಗಿರಲಿಲ್ಲ, ಅಂದರೆ ಒಂಥರ ನಿದ್ದೆ ಬರೋ ಥರ ಆಗ್ತಿತ್ತು. ಬಟ್ ಒಳ್ಳೆ ಇದೇ ಆಯಿತು, ಖುಷಿಯಾಗಿದ್ದೀನಿ ತುಂಬ. ಒಳ್ಳೆ ಏನು ಅಂದ್ಕೊಂಡಿದ್ನೋ ಅದಾಯಿತು. ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಆ ಕಷ್ಟ ತುಂಬ ಕಷ್ಟಪಟ್ಟಾದಮೇಲೆ ಒಂದು ರಿಸಲ್ಟ್ ಅನ್ನೋದು ಬರುತ್ತಲ್ವ, ಅದಂತೂ ತುಂಬ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಬಟ್ ನನಗೆ ಪರ್ಸ್ನಲಿ ನನ್ನ ಬಗ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನನಗೆ ಎಷ್ಟೊಂದು ಸತಿ ಏನಾದರೂ ನಾನು ಅಂದ್ಕೊಂಡಿದ್ದು ಮಾಡೋಕ್ಕಾಗಲಿಲ್ಲ, ನನ್ನ ಮಕ್ಕಳಿಗೆ ಆಗಲಿ, ನನ್ನ ಸ್ಟೂಡೆಂಟ್ಸ್ಗೆ ಆಗಲಿ, ನನ್ನ ಲೈಫಲ್ಲೇ ಆಗಲಿ, ಅದೇನಾಗುತ್ತೋ ರಿಸಲ್ಟ್ ಸೆಕೆಂಡರಿ, ಬಟ್ ನನ್ನ ಸೈಡಿಂದ ಎಫರ್ಟ್ ಕಡಿಮೆ ಇದೆ ಅಂದರೆ ನನಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ, ತುಂಬ ಡಿಸ್ಟರ್ಬ್ ಆಗಿ ಹೋಗ್ತೀನಿ. ಫಿಸಿಕಲಿ ನಾನು ಫಿಟ್ಟಿಲ್ಲ, ಜ್ವರ ಗಿರ ಬಂದ್ಬಿಟ್ಟಿದೆ ಅಂದರೆ ನಾನು ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ನನ್ನ ಬಾಡಿ ಬಗ್ಗೆ ನಾನು ರೆಸ್ಟ್ ತೊಗೊಂಡ್ಬಿಡ್ತೀನಿ. ಇಲ್ಲ ನಾನು ತುಂಬ ಚೆನ್ನಾಗಿದ್ದೀನಿ ಅಂದರೆ ನನಗೆ ಎಷ್ಟು ನನ್ನ ಕೈಲಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಮಾಡ್ತೀನಿ. ಸೊ ಇದೊಂದು ವಾರ ನನಗೆ ಚಾಲೆಂಜಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಇನ್ನೊಂದು ಫೈನಲ್ ಎಕ್ಸಾಮ್ಸ್ ಒಂದಿದೆ, ಅದಕ್ಕೂ ಒಂದು <clears throat> February 21 ಇದೆ. ಸೊ ಆವತ್ತಿಂದ ಸ್ಟಾರ್ಟ್ ಆಗುತ್ತೆ, ನೋಡೋಣ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಬೇಕು. ಮೋಸ್ಟ್ಲಿ ವೀಡಿಯೋ ಡಿಸ್ಕಂಟಿನ್ಯೂ <laughs> ಮಾಡಲ್ಲ, ಆ ಟೈಮಲ್ಲಿ ಹೇಳೋಕ್ಕೆ ಬರಲ್ಲ. ಅದೊಂದು 3 ಡೇಸು ಫೆಬ್ರವರಿಲಿ ಸ್ವಲ್ಪ ಬ್ರೇಕ್ ತೊಗೋಬೋದು. ಸೊ ಇನ್ಮೇಲೆ ರೆಗ್ಯುಲರಾಗಿ ಹಾಕ್ತೀನಿ. ತುಂಬ ಜನ ವೀಡಿಯೋ ಹಾಕಿ ಹಾಕಿ ಅಂತ ಕಮೆಂಟ್ ಮಾಡಿ ತಿಳಿಸ್ತಾಯಿದ್ರಿ. ಹೇಳಿದ್ನಲ್ಲ, ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ, ಇದೊಂದು ವಿಷಯಕ್ಕೆ ನಾನು ವೀಡಿಯೋ ಮಾಡೋಕ್ಕೆ ಹಾಕ್ತಾ ಇರಲಿಲ್ಲ. ವೀಡಿಯೋಸ್ ಆ್ಯಕ್ಚುಲಿ ಇತ್ತು, ಅದನ್ನು ವಾಯ್ಸ್ ಓವರ್ ಕೊಡೋಕ್ಕೆ ನನಗೆ ತಲೆಯಲ್ಲಿ ಆದರೂ ಫುಲ್ಲು ಅದೇ ತುಂಬಿತ್ತು. ಇನ್ಫ್ಯಾಕ್ಟ್ ನಾನು 3 ದಿನ ನನ್ನ ಮಕ್ಳಿಗೂ ಏನೂ ಓದಿಸಿಲ್ಲ. ಬೇಸಿಕ್ ಮನೆ ಏನು ಮಾಡ್ತಿದ್ದೆ ಅದನ್ನು ಮಾತ್ರ ಕೆಲಸ ಮಾಡಿಕೊಂಡು ಅವ್ರ ಬಗ್ಗೆನೇ, ನನ್ನ ಸ್ಟೂಡೆಂಟ್ಸ್ ಬಗ್ಗೆನೇ ಫುಲ್ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೆ. ಸೊ ಅಂದ್ಕೊಂಡಿದ್ದಂಗೆ ಆಯಿತು ಎಲ್ಲ. ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಖುಷಿಯಾಗಿರೋದಕ್ಕಿಂತ ಒಂದು ನೆಮ್ಮದಿಯಾಗಿದ್ದೀನಿ ಅಂತಲೇ ಹೇಳ್ಬೋದು.
ಸೊ ಆ ರೀತಿ ಆಯಿತು. ನೆಕ್ಸ್ಟು ನಾರ್ಮಲಾಗಿ ಈಗ ರಂಗೋಲಿ ವೀಡಿಯೋಸ್ನ ಮಿಸ್ ಮಾಡ್ಕೊಳ್ತಾ ಇದ್ರಿ. ಇದೊಂದು ಆ್ಯಕ್ಚುಲಿ ಆ ಡೇಸಲ್ಲೇ ಹಾಕಿದ್ದು, ಸಿಂಪಲ್ಲು ಒಂದು ಕಂಬಳದನ್ನೇ ಹಾಕಿ. ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ನಾನು ಒಂದು ಪುರೋಹಿತರ ಹತ್ರ ಕೇಳಿದ್ದಿದ್ದು, ಮನೆ ಮುಂದೆ ಕಮಲ ಮತ್ತು ದೀಪ ಇಂಥವೆಲ್ಲ ಹಾಕೋದ್ರಿಂದ ಲಕ್ಷ್ಮೀ ಕಟಾಕ್ಷ ಚೆನ್ನಾಗಾಗುತ್ತೆ, ಒಂಥರ ನೆಗೆಟಿವ್ ಎನರ್ಜಿ ಇರಲ್ಲ ಅಂತಲೇ ಹೇಳಿದ್ರು ಅವರು. ಸುಮಾರು ಒಂದು ದೇವಸ್ಥಾನದಲ್ಲೇ ಆ ಥರ ಎಲ್ಲ ಹಾಕಿದರು. ಅದಕ್ಕೇ ಅದರಲ್ಲಿ ಏನಿದೆ ಕೆಲವೆಲ್ಲ ಲಾಜಿಕ್ನ ಹುಡ್ಕಕ್ಕೆ ಹೋಗಬಾರ್ದು. ಯಾರಾದರೂ ಹೇಳಿದ್ರ ನಮಗೇನೂ ಅಫೆಕ್ಟ್ ಆಗಲ್ವ? ಈಗ ನನ್ನ ಮನೆ ಮುಂದೆ ಏನೋ ಒಂದು ದೀಪ ಕಮಲ ಹಾಕೋದ್ರಿಂದ ಏನೂ ಆಗಲ್ಲ ನನಗೆ ಎಫೆಕ್ಟು. ಸೊ ಅದನ್ನು ನಂಬಬೇಕಾ ಬಿಡಬೇಕಾ ಅದೆಲ್ಲ ಸೆಕೆಂಡ್ರಿ. ಸರಿ ಹಾಕ್ತೀವಿ ಅಷ್ಟೇ, ಅದನ್ನೆಲ್ಲ ತುಂಬ ಲಾಜಿಕ್ ಹುಡ್ಕಕ್ಕೆ ಹೋಗಬಾರ್ದು. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಒಳ್ಳೆ ಒಳ್ಳೆ ಕಮೆಂಟು, ಯಾರಿಗೂ ರಿಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅದ್ರಲ್ಲಿ ತುಂಬ ಜನ ಹಾಕಿದ್ದ ಕಮೆಂಟ್ ಏನು ಅಂದರೆ, ನೀವು ಹೇಗೆಲ್ಲ ಬ್ಯಾಲೆನ್ಸ್ ಮಾಡ್ತೀರಾ, ಹೇಗೆ ಮೆಂಟಲಿ ಸ್ಟ್ರಾಂಗ್ ಹೆಂಗಿರೋದು, ಎಮೋಷ್ನಲಿ ಸ್ಟ್ರಾಂಗ್ ಹೆಂಗಿರೋದು ಅಂತ ಎಲ್ಲ ಕೇಳ್ತಿದ್ರು. ನಾವು ಏನೇ ಒಂದು ನನ್ಗೆ ಅನಿಸಿರೋ ಪ್ರಕಾರ ನಾವು ಏನೇ ಫೇಸ್ ಮಾಡಬೇಕು ಅಂದರೂ ನಾವು ಫಿಸಿಕಲಿ ಫಿಟ್ ಇರಬೇಕು ಮತ್ತು ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಫಿಸಿಕಲಿ ಫಿಟ್ ಇದ್ದು ನಾವು ಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದರೆ ಏನೂ ಸಾಧಿಸೋಕ್ಕಾಗಲ್ಲ. ನೀವು ಹೌಸ್ ವೈಫಾ ವರ್ಕಿಂಗಾ ಸೆಕೆಂಡ್ರಿ ಆಯಿತಾ, ಏನೇ ಆದರೂ ಕೂಡ ನಾವು ಮೆಂಟಲಿ ಸ್ಟ್ರಾಂಗ್ ಇರುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೆಂಟಲಿ ಸ್ಟ್ರಾಂಗ್ ಅಂದರೆ ಏನು, ಸಿಚುವೇಶನ್ಸು ಎಲ್ಲ ಆರಾಮಾಗಿ ಹೋಗ್ತಾ ಇರುತ್ತೆ ಲೈಫಲ್ಲಿ, ಆ ಥರ ಎಲ್ಲ ಏನೂ ಇಲ್ಲ, ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಜಾಸ್ತಿ ಕಡಿಮೆನೇ ಅಂದರೆ ನಾವು ಅಂದ್ಕೊಂಡಿದ್ದಂಗೆ ಏನೂ ಆಗಲ್ಲ, ಆ ಥರ ಸಿಚುವೇಶನ್ಸನ್ನೇ ಜಾಸ್ತಿ ಇರುತ್ತೆ. ಆ ಥರ ಸಿಚುವೇಶನ್ಸ್ ಬಂದಾಗ ಯಾವ ರೀತಿ ನಾವು ಹ್ಯಾಂಡ್ಲ್ ಮಾಡ್ಕೋತೀವಿ, ಅದರಿಂದ ಎಷ್ಟು ಬೇಗ ಹೊರಗಡೆ ಬರ್ತೀವಿ, ಅದನ್ನು ಹೆಂಗೆ ತಿಳಿ ಮಾಡ್ಕೋತೀವಿ, ಹೆಂಗೆ ಕೋಪಪ್ ಮಾಡ್ಕೋತೀವಿ, ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋತೀವಿ, ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಫಾಲೋ ಮಾಡ್ಕೊಂಡಿರುವಂಥ ಟ್ರಿಕ್ಸ್ ಇದು. ನಾನು ಹೇಳಿದ್ದೀನಿ ಆಲ್ರೆಡಿ, ನಾನು ತುಂಬ ಅಂದರೆ ತುಂಬ ಯೋಚನೆ ಮಾಡ್ತಿದ್ದೆ, ಮೆಂಟಲಿ ಸ್ಟ್ರಾಂಗ್ ಇರಲಿಲ್ಲ ನಾನು. ಈಗೊಂದು 4-5 ವರ್ಷದಿಂದ ನನಗೆ ಹೆಂಗೆ ಅನಿಸಿದೆ ಅಂದರೆ, ಆಯಿತು ಕಷ್ಟಗಳು ನಿಮಗೆ ಗೊತ್ತು, ಲಾಸ್ಟ್ ವೀಕು 15 ಡೇಸ್ ಬ್ಯಾಕೆಲ್ಲ ನನಗೆ ಯಾವ ಲೆವೆಲ್ಗೆ ಆಗೋಗಿತ್ತು ಅಂದರೆ, ನಾನು ಅಂದ್ಕೊಂಡಿದ್ದು ಏನು ಒಂದು ಮೇಜರೇ ನನಗೆ ಆಗಲಿಲ್ಲ. ಬಟ್ ಆದರೂ ಒಂದು ಅರ್ಧದಿಂದ ನಾನು ಹೊರಗಡೆ ಬಂದುಬಿಟ್ಟೆ ಅದರಿಂದ. ಸರಿ ಆಗೋದೆಲ್ಲ ಒಳ್ಳೇದಕ್ಕೆ, ಏನೋ ಅದು ಆಗೋದ್ರಿಂದ ನನಗೆ ಒಳ್ಳೇದಾಗ್ತಿರ್ಲಿಲ್ವೇನೋ ಅಥವಾ ಮುಂದೆ ಏನೋ ಚೆನ್ನಾಗಾಗುತ್ತೇನೋ ಈ ಥರ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಅನಿಸ್ತು, ನಾನು ಬರೀ ಹೇಳೋದಲ್ಲ, ಅದು ನಾನು ಫಾಲೋನೂ ಮಾಡ್ತಾಯಿದ್ದೀನಿ ನನಗೆ ಆಯಿತಾ. ಏನೋ ಒಂದು ಲೈಫಲ್ಲಿ ಹೊಡೆತ ಬೀಳುತ್ತೆ ಅಂದರೆ ನೋವಾಗುತ್ತೆ, ಅಳು ಬರುತ್ತೆ, ದುಃಖ ಆಗುತ್ತೆ, ಎಮೋಷ್ನಲಿ ವೀಕ್ ಆಗ್ತೀವಿ, ಎಲ್ಲ ಆಗುತ್ತೆ, ಆಗಬೇಕು. ಯಾಕೆ ಅಂದರೆ ನಾವು ಮನುಷ್ಯರು, ನಮಗೆ ಫೀಲಿಂಗ್ಸ್ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಪ್ಪ ನನಗೆ ಯಾರೋ ಏನೋ ಡೆತ್ ಆದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಏನೋ ಒಂದು ಲಾಸ್ ಆದರೂ ತಲೆ ಕೆಡಿಸ್ಕೊಳ್ಳಲ್ಲ, ಅದೆಲ್ಲ ಆಗಲ್ಲ, ಅದೆಲ್ಲ ತುಂಬ ಇದು. ಅದಕ್ಕೆ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ, ಅದರಿಂದ ಹೆಂಗೆ ಹೊರಗಡೆ ಬರ್ತೀವಿ, ಅದು ಇಂಪಾರ್ಟೆಂಟು. ಸೊ ಫಸ್ಟು ಬಂದು ಚೆನ್ನಾಗಿ ನಿದ್ದೆ ಮಾಡಬೇಕು, ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಅಂದರೆ ನನಗನ್ಸಿದ್ದು ಏನು ಗೊತ್ತಾ, ಪಾ ದೇವರೇ ನನಗೆ ನಿದ್ದೆ ಇಲ್ದಂಗೆ ಹೆಂಗೆ ಆಗೋಗಿದ್ದು ಅಂದರೆ ತಲೆ ಓಡಲ್ಲ. ಬಟ್ ಅದಕ್ಕೆ ನಾನು ಹೇಳೋದು, ಚೆನ್ನಾಗಿ ನಿದ್ದೆ ಮಾಡಿದ್ರೆ ನಾವು ಎಲ್ಲವನ್ನು ಒಂದು ನೀಟಾಗಿ ಆರ್ಗನೈಸ್ಡಾಗಿ ತುಂಬ ಕಾಂಪ್ಲಿಕೇಟೆಡ್ ಮಾಡದೆ ಸಿಂಪಲಾಗಿ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಿದ್ದೆ ಅನ್ನೋದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ನಾನು ಫಸ್ಟ್ ಯಾವಾಗಲೂ ಹೇಳೋದು ಫಿಸಿಕಲಿ ಫಿಟ್ ಇರಿ, ಫಿಸಿಕಲಿ ಫಿಟ್ ಇರಿ ಅಂತ. ಬಟ್ ನಮ್ಮ ಮೈಂಡು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂದರೆ ನಿದ್ದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನೀವು ಒಂದಿನ ಊಟ ಮಾಡದೇ ಇರಿ, 3 ದಿನ ಊಟ ಮಾಡದೇ ಇರಿ, ಅಷ್ಟೊಂದೇನು ಸುಸ್ತಾಗಲ್ಲ ನಿಮಗೆ. ನೀರು ಕುಡ್ಕೊಂಡು ಹೆಂಗೋ ಜೀವನ ಮಾಡಿಬಿಡ್ಬೋದು. ಒಂದು ದಿನ ನಿದ್ದೆ ಇಲ್ಲ ಅಂದರೂ ನೆಕ್ಸ್ಟ್ ಡೇ ನಾವು ಸರ್ವೈವ್ ಆಗೋಕ್ಕಾಗಲ್ಲ. 12 ಗಂಟೆ ನೆಕ್ಸ್ಟ್ ಡೇ 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಒಂಥರ ಗಿಡ್ಡಿನೆಸ್ ಸ್ಟಾರ್ಟ್ ಆಗುತ್ತೆ. ನಾನು ಆ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಏನೋ ಮಾಡಿಕೊಂಡು ನೆಕ್ಸ್ಟು ಒಂದು 3 ದಿನ ಆದಮೇಲೆ ಯಾವ ಲೆವೆಲ್ಗೆ ನಿದ್ದೆ ಹೊಡೆದಿದ್ದೀನಿ ಅಂದರೆ, ನಾನು ಆ್ಯಕ್ಚುಲಿ ನಿನ್ನೆನೇ ವ್ಲಾಗ್ ಮಾಡ್ಬೋದಿತ್ತು, ಬಟ್ ಇಲ್ಲ, ನಾನು ಎಲ್ಲ ಕಂಪ್ಲೀಟ್ ರೆಸ್ಟ್ ಬೇಕು ಅಂದರೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸೊ ಅದು ಕೆಲವು ಸತಿ ಲೈಫಲ್ಲಿ ಒಂದು ಏನೋ ಒಂದು ರಿಸ್ಕ್ ಬೇಕಾಗತ್ತೆ. ಸೊ ಆ ಥರ ಆಯಿತಾ. ಫಸ್ಟು ನಾವು ಮೆಂಟಲಿ ಸ್ಟ್ರಾಂಗ್ ಇರಬೇಕು ಅಂದರೆ ಚೆನ್ನಾಗಿ ನಿದ್ದೆ ಮಾಡಿ. ಸೆಕೆಂಡು, ನಮಗೆ ಹೆಲ್ತ್ ಚೆನ್ನಾಗಿಲ್ಲ ಅಂದರೆ ನಾವು ಹೆಂಗೆ ಮೆಂಟಲಿ ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ? ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮಗೆ ಹುಷಾರ ಇಲ್ಲ, ನಾವು ಒಬ್ಬರ ಮೇಲೆ ಏನೋ ಒಂದು, ನನಗೊಂದು ಸತಿ ಹೀಗೆ ವೈರಲ್ ಫೀವರ್ ಆಗಿತ್ತು ಆಯಿತಾ. ಎಷ್ಟು ವೀಕ್ ಆಗೋಗಿದ್ದೆ ಅಂದರೆ ಒಂದೇ ವಾರಕ್ಕೆ 3-4 kg ಇಳ್ದೋಗಿತ್ತು. ಏನೂ ಊಟ ಸೇರ್ತಿರ್ಲಿಲ್ಲ, ತಿಂದಿದ್ದೆಲ್ಲ ವಾಮಿಟ್ ಆಗುವಂಥದ್ದು. ಏನೋ ಒಂದು ಒಂದೂವರೆ ವರ್ಷದ ಹಿಂದೆ ಅಂದ್ಕೊಳ್ಳಿ, ಅಡ್ಮಿಟ್ ಆಗಿದ್ದೆ. ಸೊ ಈ ರೀತಿ ಎಲ್ಲ ಆಗಿತ್ತು. ಆ ಟೈಮಲ್ಲಿ ನನಗೆ ಎಷ್ಟೇ ನಾನು ಸ್ಟ್ರಾಂಗ್ ಇರಬೇಕು ಇರಬೇಕು ಅಂದ್ಕೊಂಡ್ರು ನನ್ನ ಬಾಡಿ ಸಪೋರ್ಟ್ ಮಾಡ್ತಾಯಿಲ್ಲ. ಒಂಥರ ವೀಕ್ನೆಸ್ಸು, ನನಗೆ ಅದು ಥಿಂಕ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆ ಟೈಮಲ್ಲಿ ಎಂಥದ್ದು ಏನೋ ಒಂದು ನೆಗೆಟಿವ್ ಥಾಟ್ಸೇ ಬರುವಂಥದ್ದು ಏನೋ ಒಂದು ಆಗ್ತಾನೇ ಇತ್ತು ಆಯಿತಾ. ಸೊ ಅದಕ್ಕೇ ನಮ್ಮ ಬಾಡಿ ತುಂಬ ಫಿಟ್ಟಾಗಿರೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಚೆನ್ನಾಗಿರಬೇಕು ಅಂದರೆ ಮೇಯ್ನಾಗಿ ನಾವು ಒಳ್ಳೆ ಫುಡ್ನ ತೊಗೋಬೇಕು. ನನಗೆ ಈ ನಡುವೆ ಎಷ್ಟು ರಿಯಲೈಸ್ ಆಗೋಗಿದೆ ನನ್ನ ಹೆಲ್ತು ಅಂದರೆ, ಈ ಫೇಸು ಈ ಥರದ್ದೆಲ್ಲ ನೋಡ್ತಾ ಇರ್ತೀನಲ್ವ, ಈಗ 30 ಕ್ರಾಸ್ ಆಗಿದ ತಕ್ಷಣ ನಮ್ಮ ಲೇಡೀಸ್ಗೆ ಎಷ್ಟೊಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಮಂಡಿ ನೋವು ಸ್ಟಾರ್ಟ್ ಆಗುತ್ತೆ, ಬೆನ್ನೋವು, ಇದು ಸಿಸೇರಿಯನು ಅದು ಇದು ಹಾಕ್ಬಿಟ್ರೆ ಅಂತೂ ಬೆನ್ನೋವು, ಆ ಇಂಜೆಕ್ಷನ್ ಕೊಟ್ಟಿರ್ತಾರಲ್ಲ ಎಂಥ ಬೆನ್ನೋವು ಬರ್ತಾ ಇರುತ್ತೆ. ಅದಕ್ಕೇ ನಾನು ಏನೇ ಇರಲಿ ಫಸ್ಟು ನನ್ನ ಬಾಡಿನ ನಾನು ಚೆನ್ನಾಗಿ ನೋಡ್ಕೋಬೇಕು. ನನ್ನ ಬಾಡಿನೇ ಎಲ್ಲ ಕಡೆ ನನ್ನ ಕೈ ಕೊಡೋ, ನನ್ನ ಕೈ ಹಿಡಿಯೋದು ನನ್ನ ಬಾಡಿನೇ. ನಾನೊಂದು ಕೆಲಸ ಮಾಡಬೇಕು, ನಾನೊಂದು ಹೊರಗಡೆ ಹೋಗಿ ದುಡಿಬೇಕು, ಮಕ್ಳಿಗೆ ಓದಿಸ್ಬೇಕು, ಅಡುಗೆ ಮನೇಲಿ ಕೆಲಸ ಮಾಡಬೇಕು, ನನ್ಗೆ ಯಾರು ಸಪೋರ್ಟ್ ಮಾಡೋದು? ನನ್ನ ಬಾಡಿನೇ ಅಲ್ವ, ನನ್ನ ಬಾಡಿನ ನಾನು ಚೆನ್ನಾಗಿ ನೋಡ್ಕೋಬೇಕು. ಸೊ ಅದಕ್ಕೇ ಒಳ್ಳೆ ಫುಡ್ನ ತೊಗೊಳ್ಳಿ, ಒಳ್ಳೆ ಹೆಲ್ದಿ ಫುಡ್ನ ತೊಗೊಳ್ಳಿ. ಜಂಕ್ ಫುಡ್ಸ್ ತಿನ್ಬೇಕಾ ತಿಂಗ್ಳಿಗೊಂದು ಸತಿ ಫಿಕ್ಸ್ ಮಾಡ್ಕೊಂಡು ತಿನ್ನಿ. ಆಮೇಲೆ ನೀಟಾಗಿ ಒಳ್ಳೆ ಫುಡ್ಡು, ಒಳ್ಳೆ ನೀರನ್ನು ಕುಡಿತಾಯಿರಿ. ಮತ್ತು ಕಾಳುಗಳು, ನಟ್ಸು ಯಾವುದೂ ವಿಪರೀತ ಆಗಬಾರ್ದು. ಮತ್ತು ನಮಗೆ ಗೊತ್ತಿರೋರ್ಗು ಈಗ ಇಲ್ಲಿ ನಮಗೆ ಇಲ್ಲೇ ಒಬ್ಬರು ಪರಿಚಯ ಇದ್ದಾರೆ ಆಯಿತಾ. ಅವ್ರದ್ದು ಏಜು ಒಂದು 49-50 ಅಂದ್ಕೊಳ್ಳಿ. ಅವ್ರಿಗೆ ಕಿಡ್ನಿ ಸ್ಟೋನ್ ಆಗೋಗಿದೆ ಆಯಿತಾ. ಏನು ರೀಸನು ಅಂತ ಗೊತ್ತಿಲ್ಲ. ಎಷ್ಟು ಚೆನ್ನಾಗಿದ್ದಿದ್ದು ಲೇಡಿ ಈಗ ಎಷ್ಟು ಕುಗ್ಗೋಗಿದ್ದಾರೆ ಅಂದರೆ ಆಗ ಅನಿಸ್ತು, ಅಪ್ಪ ಹೆಲ್ತ್ ಇರೋವರೆಗೂ ಅಷ್ಟೇ ನಮಗೆ ಲೈಫಲ್ಲಿ ತುಂಬ ನಾವು ಸ್ಟ್ರಾಂಗ್ ಇರೋಕ್ಕೆ ಸಾಧ್ಯ. ಈಗಲೂ ಅವ್ರು ಸ್ಟ್ರಾಂಗ್ ಆಗಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ಆ ಫೇಸ್ನು ನಾವು ನೋಡಬೇಕು. ಆ ಫೇಸ್ ಏನಾದರೂ ಲೈಫಲ್ಲಿ ಈ ರೀತಿ ಹೆಲ್ತ್ ಹೆಚ್ಚು ಕಡಿಮೆ ಆದಾಗಲೂ ಕೂಡ ನಾವು ಸ್ಟ್ರಾಂಗಾಗಿ ಥಿಂಕ್ ಮಾಡ್ಕೊಂಡು ಮುನ್ನುಗ್ಗಬೇಕಾಗುತ್ತೆ. ಬಟ್ ಆದರೂ ಈಗ ಚೆನ್ನಾಗಿದ್ದಷ್ಟು ನಾವು ಸ್ಟ್ರಾಂಗಾಗಿರೋದು ಕಷ್ಟ, ಇಂಪಾಸಿಬಲ್ ಅಲ್ಲ, ಕಷ್ಟ. ಅದಕ್ಕೇ ಆರೋಗ್ಯ ಹಾಳಾಗೋಕ್ಕೆ ಮೊದಲೇ ನಾವು ಎಚ್ಚರಿಸ್ಕೋಬೇಕು. ಸ್ವಲ್ಪ ಕೇರ್ ತೊಗೊಳ್ಳಿ. ವುಮೆನ್ಸ್ ಎಸ್ಪೆಷಲಿ ಮಂತ್ಲಿ ಪ್ರಾಬ್ಲಮ್ ಇರ್ಬೋದು, ಏನೇ ಇರ್ಬೋದು, ಏನೋ ಒಂದು ಹೆಚ್ಚು ಕಡಿಮೆ ಆಗ್ತದೆ ಅಂದರೆ ಫಸ್ಟು ತೋರಿಸ್ಕೊಳ್ಳಿ. ಆಮೇಲೆ ಹೆಲ್ದಿ ತಿನ್ನಿಯಪ್ಪ. ನಾನು ಅಷ್ಟೇ, ಏನಾದರೂ ಟೆನ್ಷನ್ ಆಗಿಬಿಟ್ರೆ ಅಂತೂ ತಿನ್ಬಿಡೋಣ ಅಂತ ಅನಿಸುತ್ತೆ. ಇಲ್ಲ ನಾನು ತಿನ್ನಬಾರ್ದು, ಇಲ್ಲ ತಿನ್ನಬಾರ್ದು ಅಂತ ಅಂದ್ಕೊಂಡು ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಹೆಲ್ದಿಯಾಗೇ ತಿಂತಾಯಿದ್ದೀನಿ. ತರಕಾರಿ ಜಾಸ್ತಿ ತಿನ್ನಿ, ಕಾಳುಗಳೂ ಜಾಸ್ತಿ ತಿನ್ನಬಾರ್ದಂತೆ, ಬರೀ ತರಕಾರಿ ಜಾಸ್ತಿ ತಿನ್ನಬೇಕು. ಅಂದರೆ ಅದೇನು ಅದು ಮ್ಯಾಟ್ರ್ ಆಗಲ್ಲ, ತುಂಬ ಫೈಬರ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ಈ ಕಾಳುಗಳಲ್ಲಿ ಪ್ರೋಟೀನ್ ಜಾಸ್ತಿ, ಮತ್ತು ಜಾಸ್ತಿ ಪ್ರೋಟೀನ್ ಆದ್ರೂ ಕಷ್ಟ ಆಗುತ್ತೆ, ಮತ್ತು ಕ್ಯಾಲರೀಸು ಜಾಸ್ತಿ. ಸೊ ಅದಕ್ಕೇ ಆದಷ್ಟು ಒಳ್ಳೆ ತರಕಾರಿ, ಫ್ರೂಟ್ಸು 1 ಫ್ರೂಟ್ ಪರ್ ಡೇ, ಈ ರೀತಿ ಬ್ರೇಕಲ್ಲಿ ಮಿಡ್ ಮಾರ್ನಿಂಗ್ ಸ್ನ್ಯಾಕು ಆ ಥರ ಎಲ್ಲ ಒಳ್ಳೆ ಬ್ಯಾಲೆನ್ಸ್ಡ್ ಡಯಟ್ನ ಟ್ರೈ ಮಾಡ್ತಾ ಇರಬೇಕು. ನೆಕ್ಸ್ಟು ನಾನು ರಿಲಯನ್ಸಿಂದ ಕೆಲವು ಸಾಮಾನುಗಳು ತಂದಿದ್ದೆ, ಅದೆಷ್ಟು ಏನೇನು ಅಂತ ತೋರಿಸ್ತಾ ಇದ್ದೀನಿ ಅದನ್ನೇ. ಬಟ್ ನಾನೇ ಮೆಜಾರಿಟಿ ನಮ್ಮ ಹಸ್ಬೆಂಡ್ಗಂತೂ ಪಾಪ ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಅವರು ಮನೆ ಕಟ್ಟೋಕ್ಕೆ. ಅವ್ರಿಗೆ ಏನು ಗೊತ್ತಾ, ಅವ್ರೊಂಥರ ಮಿಸ್ಟರ್ ಪರ್ಫೆಕ್ಟ್ ಥರ ಎಲ್ಲನೂ ಅವ್ರಿಗೆ ಕರೆಕ್ಟಾಗಿರಬೇಕು. ಯಾಕೆಂದರೆ ಜೀವನದಲ್ಲಿ ಒಂದು ಸತಿ ಮನೆ ಕಟ್ಟೋದು, ಏನೋ ಕಟ್ಟಲಿ ಬಿಡು ಅನ್ನೋಂಗಿರಲ್ಲ, ಎಲ್ಲ ಅವರೇ ಮಾಡೋಕ್ಕೆ ಹೋಗ್ತಾರೆ. ತುಂಬ ಕಷ್ಟಪಡ್ತಿದ್ದಾರೆ. ನನ್ನ ಕೈಯಲ್ಲಿ ಏನೇನು ಅವ್ರ ಮೇಲೆ ಬರ್ಡನ್ ಇದೆಯೋ ಅದನ್ನೆಲ್ಲ ತೊಗೊಳಕ್ಕೆ ಟ್ರೈ ಮಾಡ್ತಿರ್ತೀನಿ. ಪಾಪ ಅವ್ರು ನನಗೇನು ಹೇಳಲ್ಲ, ಇದು ಮಾಡು ಅದು ಮಾಡು ಅಂತ. ಈಗಲೂ ಏನಾದ್ರು ಹೇಳಿದ್ರೆ ಅವ್ರು ಮಾಡೋಕ್ಕೆ ಹೋಗ್ತಾರೆ. ಬಟ್ ನಾವು ಅವ್ರದ್ದು ಕಷ್ಟ ಅರ್ಥ ಮಾಡ್ಕೋಬೇಕು. ಅವ್ರು ಯಾವತ್ತೂ ನಾನು ಇಷ್ಟು ಮಾಡ್ತೀನಿ ಅಷ್ಟು ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳಲ್ಲ. ಆಮೇಲೆ ಅವ್ರಿಗೇನೋ ಸ್ಟ್ರೇನ್ ಆಗಿದೆ ಅಂದ್ಕೊಳ್ಳಲ್ಲ. ನಾನು ಯಾವಾಗನ ಅವ್ರ ಮನೆ ಕಟ್ಬೇಕಾದ್ರೆ ಎಲ್ಲ ನೀರು ಕ್ಯೂರಿಂಗ್ ಮಾಡಬೇಕಲ್ಲ, ಎಲ್ಲ ಹೋಗ್ತೀನಲ್ವ, ಈ ರೀತಿ ರಜಾ ಇದ್ದಾಗೆಲ್ಲ ಹೋಗ್ಬಿಟ್ಟು ಏನೋ ಇದು ಮಾಡ್ತೀನ, ನನಗೂ ಕೊಡಲ್ಲ, ನಿನ್ನ ಕೈಲಿ ಆಗಲ್ಲ ಕೊಡು. ಆಮೇಲೆ ಮೊನ್ನೆ ನಮ್ಮ ಅತ್ತೆನೂ ಟ್ರೈ ಮಾಡಿದ್ರು ನೀರು ಹಾಕೋಕ್ಕೆ. ಅದು ಎಷ್ಟು ಕಷ್ಟ ಗೊತ್ತಾ, ಪೈಪಲ್ಲಿ ಎಲ್ಲ ಕಡೆ ನೀರು ಬಿಡೋದು, ಕೈ ಫುಲ್ಲು ಶೋಲ್ಡರ್ ಪೇನ್ ಎಷ್ಟು ಬರುತ್ತೆ. ಅದು ಪೈಪು ಬೇರೆ ದಪ್ಪ ಇರುತ್ತೆ, ಕಂಟಿನ್ಯೂಸ್ ಆಗಿ ಒಂದು ಅರ್ಧ ಗಂಟೆ ಅದನ್ನ ಇಟ್ಕೊಂಡು ಮೇಲೆಲ್ಲ ನೀರು ಬಿಡೋದು. ಆಮೇಲೆ ಕೆಲವೆಲ್ಲ ಇವರು ಎಲೆಕ್ಟ್ರಾನಿಕ್ ಬೇರೆ ಇದ್ದಾರೆ, ಮತ್ತು ಒಳ್ಳೆ ಇದಿದೆ, ಸೊ ಅದನ್ನೆಲ್ಲ ಇವರೇ ಮಾಡೋಕ್ಕೆ ಹೋಗ್ತಾರೆ. ಎಷ್ಟು ಕಡೆ ತರ್ಚ್ಕೊಂಡಿದ್ದಾರೆ ಯಪ್ಪ. ನಾವು ಅಂತೀವಿ ವೈಫ್ನ ಅರ್ಥ ಮಾಡ್ಕೋಬೇಕು, ವೈಫ್ ಜೊತೆ ಚೆನ್ನಾಗಿರಬೇಕು ಗಂಡಂದರು. ಬಟ್ ವೈಸ್ ವರ್ಸಾನೂ ಗೊತ್ತಾ, ನಾವು ಒಂದು ಸತಿ ಅವ್ರ ಪಾಯಿಂಟ್ ಆಫ್ ವ್ಯೂ ನಿಮ್ಮ ಗಂಡ ಚೆನ್ನಾಗಿದ್ದಾರೆ, ಪರ್ಫೆಕ್ಟಾಗಿದ್ದಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಅವ್ರದ್ದು ಪ್ರಾಬ್ಲಮ್ಸ್ ಅರ್ಥ ಮಾಡ್ಕೊಳ್ಳಿ. ಏನಿದೆ ಸ್ವಲ್ಪ ಬ್ರಾಡಾಗಿ ಥಿಂಕ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಏನಿದೆ ಅವ್ರ ಪ್ರಾಬ್ಲಮ್ಮು, ಎಷ್ಟು ಅವರು ಹೊರಗಡೆ ಎಷ್ಟು ಕಷ್ಟಪಡ್ತಿರ್ತಾರೆ, ಈ ಥರದ್ದೆಲ್ಲ ಥಿಂಕ್ ಮಾಡ್ಕೊಂಬಿಟ್ರೆ ಎಲ್ಲ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಾವೇನು ಮಾಡ್ತೀವಿ, ನಮ್ಮ ಸೈಡೇ ಥಿಂಕ್ ಮಾಡ್ತಿರ್ತೀವಿ, ಬಂದಿದ ತಕ್ಷಣ ಮಾತಾಡಲ್ಲ, ಈ ಥರ ಎಲ್ಲ. ಅಂದರೆ ಅವ್ರದ್ದು ತಪ್ಪಿರ್ಬೋದು, ಇಲ್ಲ ಅಂತಲ್ಲ, ನಮ್ಮದೂ ತಪ್ಪಿರುತ್ತೆ ಅಲ್ವಾ. ಸೊ ಸ್ವಲ್ಪ ಆ ರೀತಿ ಮ್ಯೂಚುವಲಿ ಅರ್ಥ ಮಾಡ್ಕೊಂಬಿಟ್ರೆ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಅದು ಎಲ್ಲೋ ಕಡೆ ಒಂದು ಕಡೆ ನೋಡಿದ್ದೆ ನಾನು, ಎಲ್ಲರೂ ಈಗ ಒಂದು ತಾಯಿ ಮಗನ್ನ ಇಷ್ಟಪಟ್ಟೇ ಪಡ್ತಾರೆ, ಅಕ್ಕ ತಂಗಿದ್ರು ತಮ್ಮ ಅಣ್ಣ ಅಂದ್ಕೊಂಡು ಇಷ್ಟಪಟ್ಟೇ ಪಡ್ತಾರೆ. ಒಂದು ಹೆಂಡತಿ ಮಾತ್ರ ಯಾವ ರಿಲೇಷನ್ಶಿಪ್ಪು ಇಲ್ಲದೆ ಗಂಡನ್ನ ಇಷ್ಟಪಡ್ತಾಳೆ, ಹೆಂಡತಿ ಗ್ರೇಟು ಅಂತ ಎಲ್ಲೋ ಇತ್ತು. ನನ್ನ ಪ್ರಕಾರ ಏನು ಗೊತ್ತಾ, ಗಂಡನೂ ಹಾಗೆ ಅಲ್ವಾ? ಯಾರೋ ಅಂದರೆ ಈಗ ನನ್ನನ್ನು ನಮ್ಮ ಅಪ್ಪ ಅಮ್ಮ ಇಷ್ಟಪಡೋದು ಫೈನ್, ನಾನು ಅವ್ರ ಮಗಳು ಅಂತ ಇಷ್ಟಪಡ್ತಾರೆ. ನಮ್ಮ ಅಕ್ಕ ಇಷ್ಟಪಡೋದು ತಂಗಿ, ನನ್ನ ತಮ್ಮ ಇಷ್ಟಪಡೋದು ನಾನು ಅವ್ರ ಅಕ್ಕ ಅಂತ ಇಷ್ಟಪಡ್ತಾರೆ. ಬಟ್ ಇವ್ರು ನನಗೆ ಯಾರೋ, ಬಟ್ ಆದರೂ ಅಷ್ಟು ಕೇರ್ ತೊಗೋತಾರೆ. ಎಷ್ಟು ತೊಗೋತಾರೆ ಅವೆಲ್ಲ ಸೆಕೆಂಡ್ರಿ, ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಬಟ್ ಕೇರಿಂಗ್ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಎಷ್ಟೊಂದು ನಮ್ಮ ಲೈಫಲ್ಲಿ ನಮಗೋಸ್ಕರ ಮಕ್ಕಳಿಗೋಸ್ಕರ ಮಾಡ್ತಾ ಇರ್ತಾರಲ್ವ. ಸೊ ಆ ರೀತಿ ಎಷ್ಟಾಗುತ್ತೋ ಅಷ್ಟು ಬರ್ಡನ್ ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವ್ರು ಏನು ಮಿನಿಮಮ್ ಮಾಡ್ತಾ ಇರ್ತಾರಲ್ವ, ಅದನ್ನೂ ಬೆಲೆ ಇಲ್ದಂಗೆ ಆಗ್ಬಿಡುತ್ತೆ. ಆದಷ್ಟು ಹಸ್ಬೆಂಡು ವೈಫ್ನ ಅರ್ಥ ಮಾಡ್ಕೋಬೇಕು. ಈವನ್ ಹಸ್ಬೆಂಡೂ ಅಷ್ಟೇ, ಎಷ್ಟು ಬೆಳಗ್ಗಿಂದ ವೈಫು ಕಷ್ಟಪಟ್ಟು ಮಾಡ್ತಾ ಇರ್ತಾಳೆ. ಇದನ್ನು ಎಷ್ಟೊಂದು ಜನ ನಂದು ಯೂಟ್ಯೂಬ್ ಸ್ಟುಡಿಯೋ ಇದೆಯಲ್ಲ, ಅದ್ರಲ್ಲಿ ತೋರಿಸ್ತಾ ಇರುತ್ತೆ. ಅರೌಂಡ್ 46% ಜೆಂಟ್ಸ್ ನೋಡ್ತಾರೆ ನಂದು. ನನ್ನ ರಿಕ್ವೆಸ್ಟ್, ನಿಮ್ಮ ಸಿಸ್ಟರಾಗಿ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಂದು ರೆಕಗ್ನಿಷನ್ ಅಷ್ಟೇ ಆಯಿತಾ. ಅವ್ರು ಅಷ್ಟೊಂದು ಮಾಡ್ತಿರ್ತಾರಲ್ವ, ಒಂದು ಚೆನ್ನಾಗಿದೆ ಅಂತ ಹೇಳುವಂಥದ್ದು, ಒಂದು ಪ್ರೀತಿ ತೋರಿಸುವಂಥದ್ದು ಇದು. ಆದರೆ ಇಲ್ಲ ಅಂದರೆ ಲೇಡೀಸ್ ನಾನು ಹೇಳ್ತೀನಿ ನೋಡಿ, ಎಕ್ಸ್ಪೆಕ್ಟೇ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಹಸ್ಬೆಂಡ್ನ ಅರ್ಥ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ಏನು ಗೊತ್ತಾ, ನಮ್ಮ ಹಸ್ಬೆಂಡು ಒಂದು ಅವ್ರ ಪ್ರೀತಿನ ಎಕ್ಸ್ಪ್ರೆಸ್ಸೇ ಮಾಡಲ್ಲ. ಎಷ್ಟೇ ಆದರೂ ಅವ್ರು ಏನಾದರೂ ಏನಾದ್ರು ತೋರಿಸೋದು ಅಂದರೆ ಕೇರ್ ಆ್ಯಂಡ್ ಕನ್ಸರ್ನ್ ತೋರಿಸ್ತಾರೆ. ನೀ ಹಿಂಗಿರು, ನೀನು ಸೇಫ್ಟಿಯಾಗಿರು, ನೀ ಹಿಂಗೆ ಮಾಡು. ಅದು ಸ್ಟಾರ್ಟಿಂಗು ಹಂಗೆ ಅನಿಸುತ್ತೆ, ಇವ್ರು ಏನು ಕೇರೇ ಮಾಡಲ್ವಲ್ಲ ನಮಗೆ ಅಂತ ಅನಿಸುತ್ತೆ. ಬಟ್ ಹೋಗ್ತಾ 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 ಮನುಷ್ಯರನ್ನ ಅರ್ಥ ಮಾಡಿಕೊಂಡು ಲೈಫ್ ಅವ್ರು ಹೇಗೆ ಈ ರೀತಿಯೇ ಸರಿ, ಅವ್ರು ಹೀಗೇನೆ, ಯಾರೋ ಏನೋ ಒರಟಾಗಿ ಮಾತಾಡ್ಬಿಡ್ತಾರೆ ಅಂದರೆ ಅವ್ರು ಕೆಟ್ಟೋರು ಅಂತ ಅಲ್ಲ, ಅದನ್ನು ಅರ್ಥ ಮಾಡ್ಕೋಬೇಕು. ಅವ್ರದ್ದು ಏನು ಕನ್ಸರ್ನ್ ಇದೆ, ಕೇರ್ ಇದೆ. ಕೆಲವು ಸತಿ ಏನಾದರೂ ಅವ್ರ ಕೇರ್ನ ಜೋರು ಮಾಡ್ಬೋದು. ಸೊ ಅವ್ರು ಅದನ್ನೇ ಹೇಳ್ತಾರೆ, ನಾನು ಜೋರು ಮಾಡಿದ್ದು ನೋಡ್ತೀಯ, ನನ್ನ ಕನ್ಸರ್ನ್ ತೋರಿಸಿದ್ದು ನೋಡಲ್ಲ ಅಂತ. ಕರೆಕ್ಟೇ ಅದದು. ಸೊ ನಾವು ಅವ್ರ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡಿದ್ರೆ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ ರೀತಿ ಈ ಥರ ಎಲ್ಲ ಶೇರ್ ಮಾಡಿಕೊಂಡು ಕೆಲಸ ಮಾಡ್ಕೋತಾ ಇದ್ದೀವಿ. ನೆಕ್ಸ್ಟ್ ಬಂದು ಎಕ್ಸಸೈಸ್. ನನಗೆ ವಾಕಿಂಗ್ ಅಷ್ಟೇ ನನ್ನ ಕೈಲಾಗ್ತಾ ಇರೋದು. ನಂಗೆ ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ, ನಾನು ಆ ಎಕ್ಸಸೈಸ್ ಮಾಡ್ತಿದ್ದೀನಿ, ಈ ಎಕ್ಸಸೈಸ್ ಮಾಡ್ತಿದ್ದೀನಿ ಅಂತ. ಬಟ್ ವಾಕಿಂಗ್ ಅಂತೂ ಬಿಟ್ಟಿಲ್ಲ. ಆ ದಿನಗಳಲ್ಲೂ ಲಾಸ್ಟ್ 5 ಡೇಸಲ್ಲೂ ವಾಕಿಂಗ್ ಮಾಡಿದ್ದೀನಿ. ಒಂದು 20 ಮಿನಿಟ್ಸ್ ಮಾಡ್ತಾಯಿದ್ದೆ ಅಷ್ಟೇ. ಸೊ ರೆಗ್ಯುಲರಾಗಿ ಇನ್ಮೇಲೆ ಇವತ್ತಿಂದ ನನ್ನ ರೊಟೀನು ನೀಟಾಗಿ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಥರ್ಸ್ಡೇ. ಸೊ ಇವತ್ತಿಂದ ರೆಗ್ಯುಲರಾಗಿ ವೀಡಿಯೋನೂ ಹಾಕ್ತೀನಿ, ಒಳ್ಳೆ ಒಳ್ಳೆ ರೆಸಿಪೀಸು ತೋರಿಸ್ತೀನಿ, ಮೋಟಿವೇಶ್ನಲ್ ವೀಡಿಯೋಸು ಇರುತ್ತೆ, ಜೊತೆಗೆ ಒಳ್ಳೆ ರಂಗೋಲಿ ಅಂತೂ ಡೆಫಿನೆಟಾಗಿ ಇದ್ದೇ ಇರುತ್ತೆ. ವಾಕಿಂಗ್ ಹೋಗಿ ಫಿಸಿಕಲಿ ಫಿಟ್ಟಾಗಿರಿ, ಆಗಲೇ ಮೆಂಟಲಿ ಸ್ಟ್ರಾಂಗ್ ಇರೋಕ್ಕೆ ಸಾಧ್ಯ. ನಾವು ಹೇಳಿದ್ನಲ್ಲ, ನಾವು ಫಿಸಿಕಲಿ ಫಿಟ್ ಇಲ್ಲ ಅಂದರೆ ಸ್ಟ್ರಾಂಗ್ ಇರೋದು ತುಂಬಾ ಕಷ್ಟ ಆಗುತ್ತೆ. ನೆಕ್ಸ್ಟು ಏನದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅದ್ರ ಬಗ್ಗೆ ಮಾತ್ರನೇ ಕಾನ್ಸಂಟ್ರೇಟ್ ಮಾಡಿ.
ಎಲ್ಲದರನ್ನು ತಲೆಯಲ್ಲಿ ಹಾಕೊಂಡು ಕಿಚಡಿ ಮಾಡ್ಕೋಬೇಡಿ. ಒಂದು ಪ್ರಾಬ್ಲಮ್ ಇದೆಯಾ, ಅದು ಸಾಲ್ವ್ ಮಾಡ್ಕೊಳ್ಳಿ. ಸಾಲ್ವ್ ಮಾಡದೇ ಇದ್ದರೆ ಬಿಟ್ಟಾಕಿ. ಒಂದು ನಾಲ್ಕೈದು ಪ್ರಾಬ್ಲಮ್ಸ್ ಒಟ್ಟಿಗೆ ತಲೇಲಿ ಇಟ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡಿ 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 ಹೆಂಗೆ ನಾವು ಮೆಂಟಲಿ ಸ್ಟ್ರಾಂಗ್ ಆಗೋಕ್ಕೆ ಸಾಧ್ಯ? ನಾವು ಮೈಂಡನ್ನ ಕಾಮ್ ಕಂಪೋಸ್ಡಾಗಿ ಇಟ್ಕೊಂಡಿದ್ರೆ ಮಾತ್ರ ಮೈಂಡು ನಮ್ಮ ಮಾತು ಕೇಳುತ್ತೆ. ಇಲ್ಲಾಂದರೆ ಅದು ಕಿಚಡಿ ಆದಾಗ ಅದು ನಾವು ಏನು ಹೇಳಿದ್ರು ನಾವು ಕಾಮಾಗಿ ಥಿಂಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಒಂದು ಒಳ್ಳೆ ಡಿಸಿಷನ್ ತೊಗೊಳಕ್ಕೆ ಸಾಧ್ಯ ಇಲ್ಲ. ಸೊ ಏನಿದ್ರು ಒಂದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಎಲ್ಲ ಮಿಕ್ಸಪ್ ಮಾಡಿ. ಮಕ್ಕಳು ಎಜುಕೇಷನ್ ಹೇಗೆ, ನಮ್ಮ ಹಸ್ಬೆಂಡ್ ಹೇಗೆ, ಮುಂದೆ ನಮ್ಮ ಭವಿಷ್ಯ ಹೇಗೆ, ನನ್ನ ಹೆಲ್ತ್ ಹೇಗೆ, ನಮ್ಮ ಅಪ್ಪನ ಮನೆ ಹೇಗೆ, ನಮ್ಮ ಅಮ್ಮನ ಮನೆ ಹೇಗೆ, ಎಲ್ಲ ನಮ್ಮ ಮೇಲೆ ನಮ್ಮ ಹೆಗಲ ಮೇಲೆ ಅಂತ ಅಂದ್ಕೋಬೇಡಿ. ಯಾವ್ದನ್ನ ಸಾಲ್ವ್ ಮಾಡೋಕ್ಕಾಗತ್ತಾ ಮಾಡಿ, ಇಲ್ಲ ಅಂದರೆ ಅದನ್ನು ಬಿಟ್ಟು ಮುಂದೆ ಹೋಗಿ. ಆಮೇಲೆ ಬಿಟ್ಟಿರೋದನ್ನು ಮತ್ತೆ ಮುಂದೆ ತೊಗೊಳಕ್ಕೆ ಹೋಗಬೇಡಿ. ಅದನ್ನೆಲ್ಲ ಕಾಂಪ್ಲಿಕೇಟ್ ಮಾಡಿಕೊಂಡು ಲೈಫ್ನ ಆ್ಯಕ್ಚುಲಿ ನಾವು ಸಿಂಪಲಾಗಿ ಲೀವ್ ಮಾಡ್ಕೋಬೇಕು. ನಾವೇ ಆ್ಯಕ್ಚುಲಿ ಕಾಂಪ್ಲಿಕೇಟ್ ಮಾಡಿಕೊಂಡು ಅದು ಇದು ಅಂತ ಥಿಂಕ್ ಮಾಡಿಕೊಂಡು ಲೈಫಲ್ಲಿ ನೆಮ್ಮದಿನ ಹಾಳು ಮಾಡ್ಕೋತೀವಿ. ನೆಕ್ಸ್ಟ್ ಬಂದು ಮೆಂಟಲಿ ಸ್ಟ್ರಾಂಗ್ ಇದ್ದೀವಿ ಅಂದರೆ ಒಬ್ಬರ ಮುಂದೆ ಅಳೋದನ್ನು ಕಂಟ್ರೋಲ್ ಮಾಡ್ಕೊಳ್ಳೇಬೇಕು. ಅಳೋದು ವೀಕ್ನೆಸ್ ಅಲ್ಲ, ಬೇರೆಯವ್ರ ಮುಂದೆ ಅಳೋದು ವೀಕ್ನೆಸ್ಸು. ಪ್ಲೀಸ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಬೇರೆಯವ್ರು ನಮ್ಮ ಅಳುನ ಯಾವ ರೀತಿ ತೊಗೊಳ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಇವಳು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾಳೆ, ಅಥವಾ ಒಂಥರ ಬರೀ ಅಳ್ತಾಳೆ, ಅಳುಮುಂಜಿ ಇವಳು, ಇವಳು ಸ್ಟ್ರಾಂಗ್ ಇಲ್ಲ, ಇಂಥ ಜಡ್ಜ್ ಮಾಡೋ ಜನರ ಮುಂದೆ ನಾವು ಅಳಬಾರ್ದು. ನೀವು ಮೆಂಟಲಿ ಸ್ಟ್ರಾಂಗ್ ಇದ್ದೀರಾ ಅಂದರೆ ಅಳಬೇಕು ಅಂದರೆ ನೀವು ಒಬ್ಬರೇ ಇದ್ದಾಗ ಅಳಿ, ದೇವ್ರ ಹತ್ರ ಹೋಗಿ ಹೇಳ್ಕೊಳ್ಳಿ, ಅತ್ಬಿಡಿ, ಆಯಿತಾ? ಇದೇ ಇದು ಮಾಡಿ. ಬಟ್ ಬೇರೆಯವ್ರ ಮುಂದೆ ಅಳೋದ್ರಿಂದ ಅದು ಏನೇನೋ ಮೀನಿಂಗ್ ಬರುತ್ತೆ. ಆಮೇಲೆ ಜನರು ನಮ್ಮನ್ನು ಜಡ್ಜ್ ಮಾಡೋದೇ ಜಾಸ್ತಿ. ನಮಗೆ ನೋವಿದ್ದು ನಾವು ಅಳ್ತಾ ಇರ್ತೀವಿ, ಅವರು ಜಡ್ಜ್ ಮಾಡಿ ಕಮೆಂಟ್ ಮಾಡಿ ಏನೋ ಒಂದು ಹೇಳಿ ಇನ್ನೂ ನೋವು ಮಾಡಿ ಇನ್ನೂ ಅಳಿಸ್ತಾರೆ. ಸೊ ಅದಕ್ಕೇ ಅವ್ರ ಮುಂದೆ ಅಳೋ ಯಾವ ಅವಶ್ಯಕತೆಯೂ ಇಲ್ಲ. ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನಾವು ಮೆಂಟಲಿ ಸ್ಟ್ರಾಂಗ್ ಅಂದರೆ ಒಂದು ಸಿಚುವೇಶನ್ ಬಂದಾಗ ಯಾರೋ ರೇಗಿಸ್ತಾರೆ, ಕೋಪ ಬರ್ತಾರೆ, ಮಾಡಿಸ್ತಾರೆ, ನಮ್ಗೆ ಕೋಪ ಬರೋಂಗೆ ಮಾಡ್ತಾರೆ ಅಂದರೆ ನಾವು ರಿಯಾಕ್ಟ್ ಮಾಡ್ತೀವಿ ಅಂದರೆ ಅದು ನಾವು ಮೆಂಟಲಿ ಸ್ಟ್ರಾಂಗ್ ಅನ್ನಲ್ಲ. ನಮ್ಮ ಟಂಗ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಟೈಮಲ್ಲೂ ನಾವು ಯಾವ ರೀತಿ ಯಾವ ಪದಗಳನ್ನ ಯೂಸ್ ಮಾಡ್ಕೊಂಡು ಯಾವ ಟೋನಲ್ಲಿ ಮಾತಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಏನೋ ಒಂದು ರೇಗಿಸ್ತಾರೆ, ಮಾಡ್ತಾರೆ, ಸರಿ, ಅದು ಅವ್ರ ವ್ಯಕ್ತಿತ್ವ. ನಮ್ಮ ಪರ್ಸ್ನಾಲ್ಟಿ ಏನು, ನಮ್ಮ ಆ್ಯಟಿಟ್ಯೂಡ್ ಏನು, ಅವ್ನ ಲೆವೆಲ್ಗಿಳಿದು ಮಾತಾಡೋದ, ಅಷ್ಟು ಜೋರಾಗಿ ಮಾತಾಡೋದ, ಏನೇ ಇದ್ರು ಅವ್ನು ಕಾಮ್ ಡೌನ್ ಆಗಬೇಕು. ನಮ್ಮ ಆ್ಯಟಿಟ್ಯೂಡ್ ನೋಡಿಕೊಂಡು ಏನು ಯಾರು ಕಮೆಂಟ್ ಮಾಡ್ತಿರ್ತಾರೆ, ಯಾರು ನಮ್ಮನ್ನು ನೋಯಿಸ್ತಿರ್ತಾರೆ, ಚುಚ್ಚಿ ಚುಚ್ಚಿ ಮಾತು, ಅವ್ರು ಕಾಮ್ ಡೌನ್ ಆಗಬೇಕು. ಎಷ್ಟೊಂದು ಸಾರಿ ನಾವು ಹೆಂಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಅವ್ರು ಇನ್ನೂ ಜಾಸ್ತಿ ಮಾಡ್ತಾ ಇರ್ತಾರೆ. ಸೊ ಟಂಗ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಆಮೇಲೆ ಮೆಂಟಲಿ ಸ್ಟ್ರಾಂಗ್ ಅಂದರೆ ನಮ್ಗೆ ಅನ್ಸಿದ್ದೆಲ್ಲ ಹೇಳೋದು, ಅದು ಎಷ್ಟು ತಪ್ಪು ಅಂದರೆ, ಯಾರೋ ನಮಗೆ ತುಂಬ ಕ್ಲೋಸ್ ಇದ್ದಾರೆ, ನಮ್ಮನ್ನು ಜಡ್ಜ್ ಮಾಡಲ್ಲ ಅನ್ನೋರ ಹತ್ರ ಹೇಳ್ಕೋಬೇಕೇ ಹೊರತು, ಬಟ್ ನನ್ನ ಪ್ರಕಾರ ಈ ಪ್ರಪಂಚದಲ್ಲಿ ಅಂಥ ಜನರು ಸಿಕ್ಕೋದು ತುಂಬ ಕಷ್ಟ. ಎಲ್ಲರೂ ನಮಗೆ ಅನ್ಸಿದ್ದು ಎಲ್ಲ ಹೇಳೋಕ್ಕೆ ಹೋದರೆ ನಮ್ಮನ್ನು ಜಡ್ಜ್ ಮಾಡೋ ಜನಗಳೇ ಜಾಸ್ತಿ. ನಾವು ತುಂಬ ನೆಮ್ಮದಿಯಾಗಂತೂ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಓ ನಂಗೆ ಹಿಂಗೆ ಅನಿಸ್ತಾ ಇದೆ, ಹಂಗೆ ಅನಿಸ್ತಾ ಇದೆ, ಅವ್ರು ಹಿಂಗೆ ಹಿಂಗೆ, ಅದ್ರ ಬದಲಾಗಿ ನಮ್ಗೆ ಏನು ಅನ್ಸಿದ್ರು ನಮ್ಮಲ್ಲೇ ಇಟ್ಕೊಂಡು ಆದಷ್ಟು ಕಡಿಮೆ ಮಾತಾಡಿಕೊಂಡು ನಾಲ್ಗೆನ ಕಂಟ್ರೋಲ್ ಮಾಡ್ಕೋಬೇಕು.
ನೆಕ್ಸ್ಟು ಮೆಚ್ಯೂರ್ಡ್ ಬಿಹೇವಿಯರ್ ಇರಬೇಕು. ನಾವು ಮೆಂಟಲಿ ಸ್ಟ್ರಾಂಗು ಅಂತ ತೋರಿಸ್ಕೊಳ್ಳೋದು ಹೆಂಗೆ ಗೊತ್ತಾ? ನಾವು ನಡೆಯೋ ರೀತಿ, ನಾವು ನಡ್ಕೊಳ್ಳೋ ರೀತಿ, ಆಯಿತಾ? ನಮ್ಮ ಬಟ್ಟೆ ಪ್ರತಿಯೊಂದೂ ಏನು ತೋರಿಸುತ್ತೆ? ಓಕೆ, ಈ ವ್ಯಕ್ತಿ ಸ್ಟ್ರಾಂಗು. ಈಗ ನಾನು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬರನ್ನ ಮೆಚ್ಚಿಸೋಕ್ಕೆ ಬಟ್ಟೆ ಹಾಕ್ಬೇಕಾ ನಾನು ಅಂತ ಕೆಲವರೆಲ್ಲ ಕಮೆಂಟ್ ಅಂದರೆ ಅನ್ಕೋತಾರೆ. ನೀವು ಸುಮ್ಮನೆ ಒಂದು ಸುಕ್ಕಾಗಿರೋಂಥ ಬಟ್ಟೆನ ಒಂದೊಳ್ಳೆ ಅಫಿಷಿಯಲ್ ಮೀಟಿಂಗಿಗೆ ಹಾಕ್ಕೊಂಡು ಹೋಗಿ, ಇನ್ನೊಂದು ಒಂದು ನೀಟಾಗಿ ಐರನ್ ಮಾಡ್ಕೊಂಡಿರೋ ಸೂಟ್ ಮೆಟೀರಿಯಲ್ನ ಹಾಕ್ಕೊಂಡು ನೋಡಿ, ಯಾವುದ್ರಲ್ಲಿ ನಿಮಗೆ ಸ್ಟ್ರಾಂಗ್ನೆಸ್, ಕಾನ್ಫಿಡೆನ್ಸ್ ಬರುತ್ತೆ ಯೋಚನೆ ಮಾಡಿ. ನಾವು ಹೇಗಿರ್ತೀವಿ, ಹೆಂಗೆ ನಡ್ಕೋತೀವಿ, ಎಂಥ ಬಟ್ಟೆ ಹಾಕ್ತೀವಿ, ಯಾವ ರೀತಿ ಮಾತಾಡ್ತೀವಿ, ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ನಾವು ಹೇಗೆ ಕುತ್ಕೋತೀವಿ, ಹೇಗೆ ನಿಂತ್ಕೋತೀವಿ. ಒಬ್ರು ಯಾಕ್ರಿ ನಿಮಗೆ ಸುಮ್ಮನೆ ರೆಸ್ಪೆಕ್ಟ್ ಕೊಡಬೇಕು? ನೀವು ಮೆಂಟಲಿ ವೀಕ್ ಅನ್ನಂಗೆ ತೋರಿಸ್ಕೊಂಡ್ರೆ, ಈಗೇನೋ ಕೈಯೆಲ್ಲ ಇಸ್ಕೊಳ್ತಾ ಇರೋದು, ಟೆನ್ಷನ್ ಟೆನ್ಷನ್ ಮಖದಲ್ಲಿ ತೋರಿಸ್ಕೊಳ್ಳೋಂಥದ್ದು, ಏನೇ ಟೆನ್ಷನ್ ಆದರೂ ಕೂಡ ನಾವು ಕಾಮಾಗಿರಬೇಕು, ಒಬ್ಬರ ಬಗ್ಗೆ ತೋರಿಸ್ಕೊಳಕ್ಕೆ ಹೋಗಬಾರ್ದು. ಆ ಮೆಚುರಿಟಿ ನಮಗಿರಬೇಕು, ಆಯಿತಾ? ಮೆಚುರಿಟಿ ಬರೋದು ಇದೆಲ್ಲದ್ರಿಂದನೂ. ನಾವು ಹೆಂಗೆ ನಡ್ಕೋತೀವಿ, ಓವರ್ ಆಲ್ ಡೆವಲಪ್ಮೆಂಟ್, ನಮ್ಮ ಪರ್ಸ್ನಾಲಿಟಿ, ನಮ್ಮ ಮೆಚುರಿಟಿ ಇರುತ್ತೆ. ಸೊ ಆ ರೀತಿ ಇದ್ದಾಗಲೇ ನಾವು ಮೆಂಟಲಿ ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ಸಾಧ್ಯ. ನಾವು ಸ್ಟ್ರಾಂಗ್ ಇರಬೇಕು ಅಂದರೆ ಇವೆಲ್ಲನೂ ಒಂದಕ್ಕೊಂದು ಅಳವಡಿಸ್ಕೋಬೇಕು. ಈಗ ಹೆಂಗಂಗೆ ಮನೇಲಿ ಇದ್ದರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ರೆಡಿ ಆಗುವಂಥದ್ದು ಅಥವಾ ಪ್ರೆಸೆಂಟಬಲ್ ಆಗಿರೋಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀನು ಮಕ್ಕಳಿಗನ ಯಾರಿಗನ ನಾನು ಹೇಳೋದಷ್ಟೇ, ಒಬ್ಬರು ಚೆನ್ನಾಗಿದ್ದಾರೆ, ನೀವು ಚೆನ್ನಾಗಿದ್ದೀರಾ ಅಂತ ಹೇಳೋಕ್ಕೆ ರೆಡಿ ಆಗಬೇಡಿ. ಅಯ್ಯೋ ಇವ್ರು ಏನು ಹಿಂಗಿದ್ದೀರಲ್ಲ ಹಿಂಗಿದಾರಲ್ಲ ಅಂತ ಕಮೆಂಟ್ ಮಾಡದೇ ಇರಲಿ, ಅಷ್ಟು ರೆಡಿಯಾಗಿ ಸಾಕು. ಒಬ್ರಿಗೆ ನೆಗೆಟಿವ್ ಆಗಿ ನಾವು ಕಾಣಬಾರ್ದು. ಒಬ್ಬರು ಆಡ್ಕೊಳ್ಳೋ ಥರ, ಎಷ್ಟೋ ಜನ ಎಷ್ಟೋ ಚೆನ್ನಾಗಿದ್ರು ಆಡ್ಕೋತಾರೆ ಅಂಥವ್ರನ್ನಲ್ಲ, ಬಟ್ ಮೆಜಾರಿಟಿ ನಾನು ಹೇಳ್ತಾ ಇರೋದು, ಅವ್ರ ಮುಂದೆ ನಾವು ಆಡ್ಕೊಳ್ಳೋ ಥರ ರೆಡಿ ಆಗಿರಬಾರ್ದು, ಚೆನ್ನಾಗಿ ಪ್ರೆಸೆಂಟಬಲ್ ಆಗಿ ರೆಡಿ ಆಗಿರಬೇಕು. ಸೊ ಮೆಂಟಲಿ ಸ್ಟ್ರಾಂಗ್ ಅಂದರೆ ಒಂದು ಮೆಚ್ಯೂರ್ಡ್ ಥಿಂಕಿಂಗ್ ಇರಬೇಕು ನಮಗೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನಾವು ಮೆಂಟಲಿ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಬ್ಯಾಲೆನ್ಸಿಂಗ್ ಸ್ಕಿಲ್ ಬರಬೇಕು. ನೀವು ವರ್ಕಿಂಗ್ ಆಗಿದ್ದರೆ ವರ್ಕ್ ಪ್ಲೇಸಲ್ಲಿ ಮತ್ತು ಮನೇನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ? ನೀವು ಹೌಸ್ ವೈಫ್ ಆಗಿದ್ದರೆ ಮನೆ ಕೆಲಸಗಳನ್ನ ಮತ್ತು ನಿಮ್ಮ ಎಮೋಷ್ನಲ್ ಬ್ಯಾಲೆನ್ಸ್ನ ಹೆಂಗೆ ಬ್ಯಾಲೆನ್ಸ್, ಎಮೋಷ್ನಲ್ ಕೋಎಫಿಷಿಯಂಟ್ ಅಥವಾ ಎಮೋಷ್ನಲ್ ಮೂಡ್ಸ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಾ? ಮನೇಲಿದ್ದರೆ ಆ್ಯಕ್ಚುಲಿ ಏನು ಅನ್ಸುತ್ತೆ ಗೊತ್ತಾ, ನಮಗೆ ತುಂಬ ಪುರ್ಸೊತ್ತಿರ್ತೀವಿ, ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಅಂತ ಸುಮ್ಮನೆ ಕೂತಿರೋದು, ಇಲ್ದಿರೋದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಮೊಬೈಲ್ ನೋಡ್ಕೊಳ್ಳೋದು, ಇದೇ ಮಾಡ್ತೀವಿ ನಾವು. ಇಡೀ ದಿನ ಇದೆಯಲ್ವ, ಮಾಡಿದ್ರೆ ಆಯಿತು ಅಂತ. ನಾನು ಆ್ಯಕ್ಚುಲಿ ಮೊನ್ನೆ ಒಂದಿನ ರಜೆ ಹಾಕಿದ್ದೆ, ಇದೇ ಥರ ಥಿಂಕ್ ಮಾಡಿಕೊಂಡು ಅರ್ಧ ದಿನ ವೇಸ್ಟ್ ಮಾಡಿದೆ. ಆಮೇಲೆ ಅನಿಸ್ತು ಯಾಕೆ ಹೀಗೆ ಅಲ್ವಾ. ಅದಕ್ಕೆ ಆಗ ಅರ್ಧ ದಿನ ಏನು ವೇಸ್ಟ್ ಮಾಡಿದೆ ಅದ್ರದ್ದು ಡಬಲ್ ನೆಕ್ಸ್ಟ್ ಹಾಫ್ ಡೇ ಮಾಡಿದಾಗ ನನಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಮನೆಯೂ ಕ್ಲೀನ್ ಆಯಿತು, ನನ್ನ ತಲೆ ಎಷ್ಟು ಎಂಗೇಜಿಂಗ್ ಆಗಿತ್ತು. ಸುಮಾರು ಜನ ಹೇಳ್ತಿರ್ತಾರೆ ಮನೇಲಿದ್ದರೆ ಅದನ್ನು ಟೈಮ್ ಪಾಸ್ ಮಾಡೋದು ಕಷ್ಟ, ಆಮೇಲೆ ತಲೆಯಲ್ಲಿ ಏನೇನೋ ಯೋಚನೆಗಳು ಬರ್ತಾ ಇರುತ್ತೆ, ಕೆಲಸ ನೂರೆಂಟಿರುತ್ತೆ ಆಯಿತಾ. ನಿಮ್ಗೇನು ಇಷ್ಟ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯೋಚನೆ ಮಾಡಿಕೊಂಡು ಮೆಂಟಲಿ ವೀಕ್ ಆಗಿ ಇಡೀ ದಿನ ಕೊರಕೊಂಡು ನಿಮ್ಮ ಫ್ಯಾಮಿಲನ್ನು ಕೊರ್ಕೊಂಡು ಇರೋದಿಷ್ಟನ, ಅಥವಾ ತುಂಬ ಆ್ಯಕ್ಟಿವ್ ಆಗಿ ಇದ್ಕೊಂಡು ಮನೆನ ತುಂಬ ನೀಟಾಗಿ ಇಟ್ಕೊಂಡು, ನಾನು ಇರೋದೇ ಹೀಗೆ, ನಾನು ಆರ್ಗನೈಸ್ಡಾಗಿ ಇರೋದು, ನನ್ನ ಮನೆ ಹೀಗೆ ಇರಬೇಕು ಅಂತ ನೀವೇ ಒಂದು ಕಂಡೀಷನ್ಸ್ ಹಾಕ್ಕೊಂಡು ನೀವೇ ಮನೆ ಓನರಾಗಿ ನೀವೇ ಒಂದು ಬಾಸ್ ಥರ ನಡ್ಕೋತೀರ. ನೀವೇ ಯೋಚನೆ ಮಾಡಿ. ಎಲ್ಲ ನಮ್ಮ ಕೈಲಿ, ಅಯ್ಯೋ ನಾವೇನು ಹೌಸ್ ವೈಫ್, ನಾವೇನು ಹೌಸ್ ವೈಫ್, ನಿಮ್ಮನ್ನು ಯಾಕೆ ನೀವು ಕೆಳಗಡೆ ಮಾಡ್ಕೋತೀರಾ? ನೀವು ಹೌಸ್ ವೈಫ್ ಅಂದರೆ ಅದಕ್ಕಿಂತ ಟಫೆಸ್ಟ್ ಜಾಬ್ ಇನ್ನೊಂದಿಲ್ಲ. ನಾನು ಎಷ್ಟು ಸತಿ ಹೇಳಿದ್ದೀನಿ, ನಾವೇ ಸಿಂಕಲ್ಲಿ ಪಾತ್ರೆ ತೊಳಿತೀವಿ, ನಾವೇ ಸಿಂಕಲ್ಲಿ ಹಾಕ್ತೀವಿ, ಅಡುಗೆ ಎಲ್ಲ ಮನೆ ಕ್ಲೀನ್ ಮಾಡಿರ್ತೀವಿ ನಾವೇ, ಮತ್ತು ಅಡುಗೆ ಬೀರು ಅಷ್ಟೇ ಎಷ್ಟು ಕ್ಲೀನ್ ಮಾಡಬೇಕಾಗುತ್ತೆ ಒಂದೊಂದು ಮೂಲೆಯಲ್ಲೂ. ಅದು ಮನೆ ಮೇಂಟೈನ್ ಮಾಡೋದೇ ಎಷ್ಟು ಕಷ್ಟ ಗೊತ್ತಾ? ಈಗ ನಮ್ಮ ಸ್ಕೂಲಲ್ಲೂ ಎಷ್ಟೊಂದು ಜನ ಇದ್ರ ಕ್ಲೀನ್ ಮಾಡೋರೇ ಬರ್ತಾರೆ, ಆಯಿತಾ? ಅವರು ಈಗ ಮೇಂಟೈನ್ ಮಾಡೋದು ಅಂದರೆ ಎಷ್ಟು ಕಷ್ಟ ಇರುತ್ತೆ. ಅವರು ಹುಡುಕಿ ಹುಡುಕಿ ಎಲ್ಲ ಮೇಂಟೈನ್ ಮಾಡಬೇಕಾಗತ್ತೆ. ಅವ್ರದ್ದಲ್ಲ ಸ್ಕೂಲು, ಅವರೇ ಹಂಗೆ ಮೇಂಟೈನ್ ಮಾಡ್ತಾರೆ. ಮನೆ ನಮ್ಮದು, ನಾವು ಇನ್ನು ಯಾವ ಲೆವೆಲ್ಗೆ ಮೇಂಟೈನ್ ಮಾಡ್ಕೋಬೇಕು ಯೋಚನೆ ಮಾಡ್ಕೊಳ್ಳಿ. ಅದನ್ನು ಥಿಂಕ್ ಮಾಡೋದು ಸ್ಟಾಪ್ ಮಾಡಿಬಿಡಿ. ನಾವು ಮನೆಯಲ್ಲೇ ಇರ್ತೀವಿ, ನಿಧಾನಕ್ಕೆ ಕೆಲಸ ಮಾಡ್ಕೊಂಡ್ರೆ ಆಯಿತು. ಇಲ್ಲ, ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಅದಕ್ಕೆ ಫಿಕ್ಸ್ ಮಾಡ್ಕೊಳ್ಳಿ. ಇದು ನಿಮ್ಮನ್ನು ಪ್ರೆಷರ್ ಕ್ರಿಯೇಟ್ ಮಾಡೋಕ್ಕಲ್ಲ, ಆ್ಯಕ್ಚುಲಿ ನಿಮ್ಮ ತಲೆಗೆ ಒಂದು ತುಂಬಾ ಬ್ಯುಸಿಯಾಗಿ ಇಟ್ಕೊಳ್ಳೋಕ್ಕೆ. ತುಂಬ ಕಾಮಾಗಿದೆ ಅಂದರೆ ಇಲ್ದಿರೋದೆಲ್ಲ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಇಡೀ ದಿನನ ಹಾಳು ಮಾಡ್ಕೊತಿರ್ತೀವಿ. ನೆಕ್ಸ್ಟ್ ಒಂದು ಗೋಲ್ ಸೆಟ್ ಮಾಡ್ಕೊಳ್ಳಿ. ನೀವು ಮೆಂಟಲಿ ಸ್ಟ್ರಾಂಗ್ ಅಂದರೆ ಆ ಗೋಲ್ನ ಫಿನಿಷ್ ಮಾಡಲೇಬೇಕು, ಆಯಿತಾ? ಕಷ್ಟ ಆಗುತ್ತೆ, ಅಬ್ಸ್ಟೆಕಲ್ ಆಗುತ್ತೆ, ಡೈವರ್ಷನ್ಸ್ ಆಗುತ್ತೆ, ಫೋನು ಬಂಗಾರದಂಗೆ ನಮ್ಮ ಕೈಯಲ್ಲಿ ಇದ್ದೇ ಇರುತ್ತೆ ಟೈಮ್ನ ವೇಸ್ಟ್ ಮಾಡೋಕ್ಕೆ. ಬಟ್ ತಲೆ ಕೆಡಿಸ್ಕೋಬಾರ್ದು. ನೀವು ಸ್ಟ್ರಾಂಗು, ಫಿಕ್ಸ್ ಆಗಿದ್ದೀರಾ, ಈ ಕೆಲಸನ ಮುಗಿಸ್ಲೇಬೇಕು ಅಂತ ಅದನ್ನು ಮಾಡಬೇಕು. ನೀವು ವೀಕು, ನನ್ನ ಮೈಂಡ್ ಮಾತು ನಾನು ಕೇಳಲ್ಲ, ನಾನು ಏನೇ ಅಂದ್ಕೊಂಡಿದ್ರು ನಾನು ಸಾಧಿಸಲ್ಲ, ನಾನು ಹೀಗೇನೆ, ನಾನು ಲೇಝಿ, ನಾನು ಹೀಗೆ ಅಂತ ನೆಗೆಟಿವ್ ಆಗಿ ಹೇಳ್ಕೊಂಡು ನೀವು ಏನು ಅವತ್ತು ಅಂದ್ಕೊಂಡಿರ್ತೀರ ಮಾಡಬೇಡಿ. ನಿಮ್ಮನ್ನು ಯಾರೂ ಮೆಚುರಿಟಿ ಲೆವೆಲ್ ಇದೆ, ನೀವು ಮೆಚ್ಯೂರ್ಡು, ನೀವು ಮೆಂಟಲಿ ಸ್ಟ್ರಾಂಗು ಅಂತ ಯಾರೂ ಹೇಳಲ್ಲ. ನೀವೇ ಡಿಸೈಡ್ ಮಾಡಿ ನಿಮ್ಗೆ ಎಂಥ ಲೈಫ್ ಬೇಕು, ನೀವು ಎಂಥ ವ್ಯಕ್ತಿತ್ವನ ಬೆಳೆಸ್ಕೊಳಕ್ಕೆ ಇಷ್ಟ, ನೀವು ಹೆಂಗೆ ಬೆಳೆಸ್ಕೊತೀರಾ ನೀವು ಹಂಗೆ ಇರ್ತೀರ, ಕರೆಕ್ಟಾ? ನನಗೆ ಎಷ್ಟು ಅನಿಸುತ್ತೆ ಅಂದರೆ, ಈ ಚಳೀಲಿ ಯಾವ 4 ಗಂಟೆಗೆ ಎದ್ದೇಳ್ತಾರೆ, ಆಯಿತಾ? ಬಟ್ ಏನೇ ಆದರೂ ನನಗೊಂದು ತಲೆಯಲ್ಲಿದೆ, ನಾನು ಒಂದಿನ ಮಿಸ್ ಮಾಡ್ಕೊಂಬಿಟ್ರು ನನಗೆ ಅದೇ ಅನಿಸುತ್ತೆ, ಅಯ್ಯೋ ಬೆಚ್ಚಗೆ ಮಲ್ಕೊಳ್ಳೋಣ ಅಂತ ಅನ್ಸಿರುತ್ತೆ. ಏನೇ ಆದರೂ ಕೂಡ ಎದ್ದೇಳಬೇಕು, ನಾನು ಏನೇ ಅಂದ್ಕೊಂಡಿದ್ದು ಮಾಡಲೇಬೇಕು. ರಿಲ್ಯಾಕ್ಸಾಗಿ ಯಾರು ಕೇಳ್ತಾರೆ ನನಗೆ ಮನೇಲಿ? ಯಾರೂ ಕೇಳಲ್ಲ. ಸಂಜೆ ಬಂದು ನಾನು ಕಸ ಗುಡಿಸಿ ನೆಲ ಒರೆಸಿದ್ರು ಯಾರೂ ಕೇಳಲ್ಲ, ಸಂಜೆ ಬಂದು ಸಾಂಬಾರು ಮಾಡಿದ್ರು ಯಾರೂ ಕೇಳಲ್ಲ. ಬಟ್ ನನಗೆ ಅಂತ ಒಂದು ಸಿಸ್ಟಮ್ ಇದೆ ಅಲ್ವಾ, ಬೆಳಿಗ್ಗೆ ಎಲ್ಲ ಮಾಡಿ ಮುಗಿಸ್ಬೇಕು, ಅಲ್ಲಿ ಹೊರಗಡೆ ಕೆಲಸ ಮಾಡಬೇಕು, ಮತ್ತು ಮನೆಗೆ ಬರಬೇಕು, ಮನೇಲಿ ಸ್ವಲ್ಪ ಟಚಪ್ ಮಾಡ್ಕೋಬೇಕು 1 ಅವರು, ಅಂದರೆ ಮನೇದು ಏನೇನು ಕೆಲಸಗಳಿದೆ 1 ಅವರ್ ಮಾಡ್ಕೊಂಡು ಮಕ್ಳಿಗೆ ಓದಿಸ್ಬೇಕಲ್ಲ ನಾನು, ಇವೇ ಮಾಡ್ಕೊಂಡು ಕೂತ್ಕೊಳ್ಳೋ, ಇಷ್ಟೆಲ್ಲ ಕಷ್ಟಪಡ್ತಿರೋದು ನನ್ನ ಮಕ್ಳಿಗೆ ಓದ್ಸಕ್ಕೆ ತಾನೆ. ಸೊ ನನ್ನ ಕಮಿಟ್ಮೆಂಟ್ ಅದು, ಕರೆಕ್ಟಾ? ಸೊ ನಾನು ಯಾವ ರೀತಿ ನನ್ನ ಲೈಫ್ನ ತೊಗೊಂಡು ಹೋಗ್ತೀನಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾವು ಮೆಂಟಲಿ ಸ್ಟ್ರಾಂಗ್ ಅಂದರೆ ನಾವು ಇಗ್ನೋರ್ ಮಾಡೋದನ್ನು ತುಂಬ ಕಲಿಬೇಕು. ಇದ್ರ ಬಗ್ಗೆ ನಾನು ವೀಡಿಯೋನೇ ಮಾಡಿದ್ದೀನಿ. ಎಲ್ಲ ತಲೆಗೆ ಹಾಕ್ಕೊಂಡು ಅವ್ರು ಇದನ್ನಂದರು, ಇವ್ರು ಇದನ್ನಂದರು, ಅದನ್ನೇ ಯೋಚನೆ ಮಾಡ್ಕೊಂಡು ಇಡೀ ದಿನ ಕೂತ್ಕೊಳ್ಳಿ. ನೀವು ಹೆಂಗ್ರಿ ಮೆಂಟಲಿ ಸ್ಟ್ರಾಂಗ್ ಆಗಕ್ಕೆ ಸಾಧ್ಯ? ಬಿಟ್ಟು ನಡೀರಿ. ಬಿಟ್ಟು ನಡಿಬೇಕು ಅಂದರೆ ತಲೇಲಿ ಇನ್ನೇನಾದ್ರು ತುಂಬಿಸ್ಬೇಕಲ್ವ? ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಬಾಡಿ ಸ್ಟ್ರೈನ್ ಆದ್ರೂ ನಾವು ಲೈಫ್ನ ಲೀಡ್ ಮಾಡ್ಕೋಬೇಕು. ಒಂದು ಒಳ್ಳೆ ನಿದ್ದೆ ಮಾಡಿ ಲೈಫ್ ಲೀಡ್ ಆಗೋಗುತ್ತೆ, ಬಾಡಿ ಸ್ಟ್ರೈನ್ ಹೊರ್ಟೋಗುತ್ತೆ. ಬಟ್ ಏನು ಗೊತ್ತಾ, ಅದು ತಲೆಯಲ್ಲಿ ಕೂತ್ಬಿಡುತ್ತಲ್ಲ ಎಮೋಷ್ನಲ್ ಸ್ಟ್ರೇನ್ ಅಥವಾ ಮೆಂಟಲ್ ಸ್ಟ್ರೇನು, ಅದನ್ನು ತೆಗಿಯೋದು ತುಂಬಾ ಕಷ್ಟ. ಸೊ ಆದ್ದರಿಂದ ಆದಷ್ಟು ನಿಮಗೆ ಇಷ್ಟ ಇಲ್ದಿರೋ, ನಿಮಗೆ ಕಂಟ್ರೋಲ್ ಆಗದಿರೋಂಥ ಸಿಚುವೇಶನ್ಸು, ಸಂದರ್ಭಗಳು, ಮಾತುಗಳು, ವ್ಯಕ್ತಿಗಳು ಇಗ್ನೋರ್ ಮಾಡಿ. ನಿಮ್ಮ ಲೈಫ್ ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ನಾನು ಹೇಳ್ತೀನಲ್ವ, ಯಾವುದು ಕಷ್ಟ ಇಲ್ಲ. ನಾವು ಹೇಗೆ ಲೈಫ್ನ ತೊಗೋತೀವಿ ಅದು ಇಂಪಾರ್ಟೆಂಟು. ಹೇಗೆ ನಾವು ಅಂದರೆ ನಾವು ನಿಧಾನಕ್ಕೆ ಇವತ್ತೇ ನಾನು ಸ್ಟ್ರಾಂಗ್ ಆಗ್ತೀನಿ ಅಲ್ಲ, ಇವತ್ತಿಂದನೇ ಸ್ವಲ್ಪ ಸ್ವಲ್ಪ ಇಗ್ನೋರ್ ಮಾಡ್ತಾ ಬನ್ನಿ, ಒಂದು ಒಳ್ಳೆ ಲೈಫ್ನ ನೀವೇ ಕಟ್ಕೋತೀರ. ನೆಕ್ಸ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಲೈಫ್ ತುಂಬ ನೆಮ್ಮದಿಯಾಗಿರುತ್ತೆ. ಮತ್ತು ಏನಾದರೂ ಒಂದು ತಪ್ಪು ಮಾಡ್ತೀರಾ ಅಂದ್ಕೊಳ್ಳಿ, ಅದರಿಂದ ನೀವು ಕಲಿಬೇಕು. ಮಾಡಿದ ತಪ್ಪನ್ನೇ ಮಾಡಿದ ಅಂದರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ನಂಗೆ ನೋವಾಗುತ್ತೆ ಅಂತ ಗೊತ್ತು. ನೀವು ಮೆಂಟಲಿ ಸ್ಟ್ರಾಂಗು ಅಂದರೆ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಆ ಎಕ್ಸ್ಪೆಕ್ಟ್ ಮಾಡಿರೋ ತಪ್ಪನ್ನು ಮತ್ತೆ ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲದರಲ್ಲೂ ಒಂದು ಪಾಸಿಟಿವಿಟಿ ಇರುತ್ತೆ ಅಂತ ಅಂದ್ಕೊಳ್ಳಿ. ಮತ್ತು ನೆಗೆಟಿವ್ ಏನಾದರೂ ಆಗಬಹುದು ಅಂದರೆ ಅದಕ್ಕೇನು ತಯಾರಿ ಮಾಡ್ಕೋಬೇಕು ಮಾಡ್ಕೋಬೇಕು ಹೊರತು ಅದನ್ನೇ ಥಿಂಕ್ ಮಾಡಿಕೊಂಡು ನೋಡಿ, ಥಿಂಕಿಂಗಿಗೂ ಟೆನ್ಷನ್ಗೂ ಡಿಫ್ರೆನ್ಸ್ ಇದೆ. ನಾನು ಏನು ಹೇಳಿದೆ ಲಾಸ್ಟ್ ವೀಕ್, ನನಗೆ ಥಿಂಕಿಂಗ್ ಜಾಸ್ತಿ ಇತ್ತು, ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಅದು ಅಂದರೆ ನಂದು ಪ್ಲ್ಯಾನ್ಸ್ ಅದು, ನಾನು ಇದೆಲ್ಲ ಮಾಡ್ಕೋಬೇಕು, ಹಿಂಗಿರುತ್ತೆ ಹಂಗಿರುತ್ತೆ ಅಂತ. ಅದನ್ನು ಮಾಡಿ ನೀವು ನಿಮ್ಮ ಫ್ಯೂಚರ್ ಹೆಂಗಿರಬೇಕು, ನಾನು ಈ ರೀತಿ ನಡ್ಕೋಬೇಕು, ಇದೆಲ್ಲ ಪ್ಲ್ಯಾನ್ಸ್ ಮಾಡ್ಕೊಳ್ಳಿ. ಬಟ್ ಅದರಿಂದ ಆ್ಯಂಗ್ಸೈಟಿ ತೊಗೊಂಡು, ಟೆನ್ಷನ್ ತೊಗೊಂಡು ಒಂಥರ ಮೆಂಟಲಿ ಅಪ್ಸೆಟ್ ಆಗೋದು, ವಾತಾವರಣನ ಹಾಳು ಮಾಡ್ಕೊಳ್ಳೋದು, ಅಳೋದು, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ mentally strong ಇದ್ದರೆ ಮಾತ್ರ ನಾವು ಎಸ್ಪೆಷಲಿ ಲೇಡೀಸು ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ. ಚಾಲೆಂಜಸ್ ಬರುತ್ತೆ, ಒಂದಾದ್ಮೇಲೆ ಒಂದು ಟಫ್ ಸಿಚುವೇಶನ್ಸೇ ಬರುತ್ತೆ. ನಾವು ಅಂದ್ಕೊಂಡಂಗೆ ಆ್ಯಕ್ಚುಲಿ ಆಗಲ್ಲ. ಯಾಕೆಂದರೆ ಒಂದು ಪ್ರಪಂಚನೇ ಹಾಗೆ, ಒಂದು ಲೇಡೀಸ್ನ ಕೆಳಗಡೆ ಥರನೇ ನೋಡ್ಕೊಳ್ಳೋದು. ಅವ್ರೇನೋ ಟಾಪಲ್ಲಿದ್ದಾರೆ, ಈಕ್ವಲ್ ಆಗಿದ್ದಾರೆ, ಅವೆಲ್ಲ ತುಂಬ ಎಷ್ಟು ವರ್ಷ ಆದಮೇಲೂ ಅದು ಬರುತ್ತೆ ಅಂತ ನನಗಂತೂ ಅನಿಸಲ್ಲ. ನಾವು ಏನೇ ಆದರೂ ಕೂಡ ನಾವು ಕೆಳಗಡೆ ಅನ್ನೋ ಲೆವೆಲ್ಗೆ ಪ್ರಪಂಚ ನಮ್ಮನ್ನು ನೋಡೋದು. ಅಂಥ ಸಿಚುವೇಶನ್ಸಲ್ಲಿ ನಮ್ಮನ್ನು ನಾವು ಪ್ರೂವ್ ಮಾಡ್ಕೋಬೇಕು ಅಂದರೆ ಎಷ್ಟು ಸ್ಟ್ರಾಂಗ್ ಇದ್ದರೂ ಸಾಲದು. ಯಾರಿಗೋ ಪ್ರೂವ್ ಮಾಡ್ಕೊಳ್ಳೋದು ಸೆಕೆಂಡ್ರಿ, ನಾನು ನೆಮ್ಮದಿಯಾಗಿರ್ಬೇಕಲ್ವ ಫ್ರೆಂಡ್ಸ್. ಒಂದು ಸತಿ ಯೋಚನೆ ಮಾಡಿ, ನಾನು ನೆಮ್ಮದಿಯಾಗಿ ಮಲ್ಕೋಬೇಕಲ್ವ, ನೆಮ್ಮದಿಯಾಗಿ ಲೈಫ್ ಲೀಡ್ ಮಾಡಬೇಕಲ್ಲ. ಅದಕ್ಕನ ನಾವು mentally strong ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿಂದ ಇದೆಲ್ಲ ಫಾಲೋ ಮಾಡಿ. ನಿಮ್ಮನ್ನು ನೀವು ಯಾರೋ ಒಂದು ಅಪ್ರಿಸಿಯೇಷನ್ ಕೊಡೋದಲ್ಲ, ನಿನ್ನೆಗಿಂತ ನಾನು ಇವತ್ತು ಸ್ಟ್ರಾಂಗ್ ಆಗಿದ್ದೀನಿ, ನಿನ್ನೆಗಿಂತ ನಾನು ಬೆಟರ್ ಆಗಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ ನನ್ನ ವೀಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತಲೇ ಅಂದ್ಕೊಳ್ತೀನಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಂದು ಎಂಟೈರ್ ಶಾಪಿಂಗ್ ವ್ಲಾಗ್ ನೋಡಿದ್ರಿ ಅಲ್ವಾ, ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ. ಮತ್ತು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಏನೇ ಒಂದು ಹೊಸ ವೀಡಿಯೋ ಹಾಕಿದಾಗ ನಿಮಗೆ ಬರುತ್ತೆ. ಇಲ್ಲಿ ಅಲ್ಲಿ ಅಂಗಡಿಗೆ ಹೋಗಿದ್ನಲ್ಲ, ಅಲ್ಲಿ ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು ಅಂದರೆ ಅದೇ ಅನ್ಕೋತಾ ಇದ್ದೆ, ಮನೆ ಕಟ್ಟಿದ ಮೇಲೆ ಸ್ವಲ್ಪ ಇಂಟೀರಿಯರ್ಗೆಲ್ಲ ಇಲ್ಲಿ ನೋಡೋಣ ಅಂತ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಸೊ ಅದಕ್ಕೆ ನಿಮಗೂ ತೋರಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.